ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ಗೈಸ್, ಇವತ್ತು ಬಂದು ಡೈಲಿ ವ್ಲಾಗ್ನ ನಾನು ಶೇರ್ ಮಾಡ್ತಾ ಇದ್ದೀನಿ. ತುಂಬ ಅಪರೂಪಕ್ಕೆ ನಾನು ಡೈಲಿ ವ್ಲಾಗ್ನ ಹಾಕ್ತಾ ಇದ್ದೀನಿ ಇತ್ತೀಚೆಗಂತೂ. ಸೊ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೇನೆ ಇತ್ತೀಚೆಗೆ ಸ್ವಲ್ಪ ಗ್ಯಾಗ್ ವಿಡಿಯೋಗಳು, ದುಪ್ಪಟ್ಟ ವಿಡಿಯೋಗಳು ಈ ರೀತಿಯೇ ಬರ್ತಾ ಹೋಗ್ತಾ ಇದೆ. ಸೊ ಅದ್ರ ಮಧ್ಯೆ ಇದನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮಧ್ಯಾಹ್ನ ಆಗಿದೆ ಆಲ್ರೆಡಿ, ಬಂದು ಊಟ ಎಲ್ಲ ಮುಗಿಸ್ಕೊಂಡಿದ್ದಾಯಿತು ಆಗಲೇ. ನೋಡೋಣ ಇವತ್ತಿನ ದಿನ ಹೇಗೆ ಹೋಗುತ್ತೆ ಏನು ಅಂತ ಹೇಳ್ಬಿಟ್ಟು ಇನ್ನೂ ಗೊತ್ತಿಲ್ಲ. ಸೊ ಹಾಗೆಯೇ ಇನ್ನು ಹುಡುಗರು ಬಂದು ಸ್ಕೂಲ್ಗೆ ಹೋಗಿದ್ದಾರೆ, ಇನ್ನು ಒನ್ ಅವರ್ ಅಂತ ಅನ್ಕೊತೀನಿ ಬರ್ತಾರೆ. ಹಾಗೆಯೇ ಹೊರಗಡೆ ಕೂಡ ಇವಾಗಷ್ಟೇ ಮಳೆ ಸ್ಟಾರ್ಟ್ ಆಗಿದೆ, ಲೈಟಾಗಿ ಬರ್ತಾ ಇದೆ. ಸೊ ನೋಡೋಣ ಹೇಗೆ ಹೋಗುತ್ತೆ ಇವತ್ತಿನ ದಿನ ಅಂತ ಹೇಳ್ಬಿಟ್ಟು. ಹೊರಗಡೆ ಮಳೆ ಬಂತು, ಜಸ್ಟ್ ಒಂದೇ ನಿಮಿಷ ಬಂದು ಹಿಂಗೆ ಬಂದು ಹಿಂಗೆ ಹೊರ್ಟೋಗ್ಬಿಡ್ತು. ಅವಾಗಷ್ಟೇ ಮಧ್ಯಾಹ್ನ, ಆವಾಗಲೇ ಸಂಜೆ ಆಗಿರೋ ಥರ ನಮಗೆ ಫೀಲ್ ಆಗ್ತಾ ಇದೆ ಮನೆ ಒಳಗಡೆ. ಅಂದರೆ ಹಂಗೇನೆಲ್ಲ ಈಚೆಯಿಂದ ಜಾಸ್ತಿ ಮೋಡ ಇದ್ದಾಗ ಮನೆ ಒಳಗಡೆ ಫುಲ್ಲು ಕತ್ಲೆ ಕತ್ಲೆ ಇರುತ್ತೆ. ಆ ಟೈಮಲ್ಲಿ ನಾವು ಲೈಟ್ ಹಾಕ್ದಂಗೆ ಇರಬೇಕು, ಇಲ್ಲಾಂದ್ರೆ ಏನಂದ್ರೆ ಏನು ಕಾಣಲ್ಲ. ಸೊ ರೂಮ್ ಲೈಟು ಕೂಡ ನಾನು ಆಫ್ ಮಾಡಿಬಿಟ್ಟಿದ್ದೀನಿ, ಹಾಕಿಲ್ಲ ಇನ್ನ. ಇನ್ನು ದಿನ ಅಂತೂ ಹೋಗ್ತಾನೆ ಇದೆ, ಟೈಮ್ ಕೂಡ ಹೋಗ್ತಾನೆ ಇದೆ. ಯಾಕೆಂದರೆ ಟೈಮು ದಿನ ಯಾವುದು ಕೂಡ ನಮಗೋಸ್ಕರ ಕಾಯೋದಿಲ್ಲ. ಸೊ ನಾವು ಅದನ್ನು ಸಿಕ್ಕಿರೋವಂಥ ಟೈಮಲ್ಲಿ ಆದಷ್ಟು ಉಪಯೋಗಿಸ್ಕೋಬೇಕು ಅನ್ನೋದೊಂದು ನನ್ನ ಇದು ಅಷ್ಟೇನೆ. ಹಾಗೆಯೇ ಇದ್ರ ಜೊತೆ ಯಾರೆಲ್ಲ ಚಾನೆಲ್ನ ಹೊಸದಾಗಿ ವಿಸಿಟ್ ಮಾಡಿದ್ದೀರೋ, ಸೊ ಪ್ಲೀಸ್ ದಯವಿಟ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಆದಷ್ಟು ಬೇಗ ನಂದು ಒನ್ ಕೆ ಕಂಪ್ಲೀಟ್ ಆಗೋದಕ್ಕೆ ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ, ಓಕೆನಾ? ಇನ್ನು ಮಳೆ ಬಂದು ಒಂದೇ ನಿಮಿಷ ಗೈಸ್ ಬಂದಿದ್ದು, ಒಂದೇ ನಿಮಿಷಕ್ಕೆ ಹೊರಟೋಗ್ಬಿಡ್ತು. ಇವಾಗಷ್ಟೇ ಮತ್ತೆ ಲೈಟಾಗಿ ಸ್ಟಾರ್ಟ್ ಆಗ್ತಾ ಇದೆ. ಸೊ ಗೈಸ್, ಇನ್ನು ಸಂಜೆ ಕೂಡ ಹಾಗೆ ಹೋಯ್ತು. ಹುಡುಗರು ಕೂಡ ಆಲ್ರೆಡಿ ಬಂದರು. ಅವ್ರಿಗೆ ಸ್ವಲ್ಪ ಏನಾದರೂ ತಿನ್ನಲಿಕ್ಕೆ ಅಂತ ಸ್ನ್ಯಾಕ್ಸ್ ಕೊಟ್ಟಿದ್ದಾಯಿತು. ಟಿ ವಿ ನೋಡ್ತಾ ಸ್ನ್ಯಾಕ್ಸ್ ತಿಂತಾ ಇದ್ದಾರೆ. ಇನ್ನು ನಾನು ಸ್ವಲ್ಪ ಸೊಪ್ಪೆಲ್ಲ ಬಿಡಿಸೋಣ, ಸಂಜೆ ಉಪ್ಸಾರು ಮಾಡೋಣ ಅಂತ ಹೇಳ್ಬಿಟ್ಟು, ಸೊಪ್ಪು ಉಪ್ಸಾರು ಮಾಡೋಣ ಅಂತ ಅಂದ್ಬಿಟ್ಟು ಸೊಪ್ಪು ಬಿಡಿಸೇ ಇರಲಿಲ್ಲ, ಹಂಗೆ ಕವರಲ್ಲೇ ಹಾಕಿ ಇಟ್ಬಿಟ್ಟಿದ್ದೆ, ಮರ್ತ್ಬಿಟ್ಟಿದ್ದೆ. ಸೊ ಇವಾಗ ತೊಗೊಂಡಿದ್ದೀನಿ. ಹಾಗೆ ಅವ್ರ ಜೊತೆ ಸ್ವಲ್ಪ ಮಾತಾಡ್ತಾ ಟೈಮ್ ಪಾಸ್ ಮಾಡಿಕೊಂಡು ಸೊಪ್ಪನ್ನು ಬಿಡಿಸ್ಕೊಬಿಡೋಣ. ಇನ್ನು ಹೊರಗಡೆ ಅಂತೂ ಇನ್ನೂ ಸಂಜೆ ಅಷ್ಟೇ ಆಗಿರೋದು, ಸ್ವಲ್ಪ ಬೆಳಕಿದೆ. ಇವಾಗಷ್ಟೇ ಮಳೆ ಬಂದು ನಿಂತಿರೋದ್ರಿಂದ ಸ್ವಲ್ಪ ಕತ್ಲೆ ಕತ್ಲೆ ಅನಿಸ್ತಾ ಇದೆ. ಇನ್ನು ಸೊಪ್ಪು ಬಿಡಿಸೋಣ ಅಂತ ಹೇಳ್ಬಿಟ್ಟು ಟೇಬಲ್ ಮೇಲೇ ಹಾಕ್ಕೊಂಡಿದ್ದೀನಿ. ಇನ್ನು ನೆಲದ ಮೇಲೆಲ್ಲ ಹಾಕ್ಕೊಂಡ್ರೆ ತುಂಬಾ ಗಲೀಜಾಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಟೇಬಲ್ ಮೇಲೇ ಹಾಕ್ಕೊಂಡು ಸೋಸ್ಕೊಳ್ಳೋಣ ಅಂತ ಸೋಸ್ತಾ ಇದ್ದೀನಿ. ಇದರಲ್ಲಿ ಎರಡು ಕಟ್ಟೇನೋ ಕೀರೆ ಸೊಪ್ಪೇನೋ ತೊಗೊಂಡಿದ್ದಂಥದ್ದು. ಒಂದು ಕಟ್ಟು ಪೂರ್ತಿ ನಮಗೆ ಏನಾಗುತ್ತೆ, ಬರೀ ಕಸ ಕಡ್ಡಿನೇ ಬೀಳುತ್ತೆ, ನೋಡ್ಬೋದು ಕೊನೆಯಲ್ಲಿ. ಬರೀ ಒಂದೇ ಕಟ್ಟಾಗುವಷ್ಟು ಚೆನ್ನಾಗಿರುವಂಥ ಸೊಪ್ಪನ್ನು ಬಿಡಿಸ್ಕೊತೀನಿ ನಾನು. ಹೀಗೆ ಹುಡುಗ್ರ ಹತ್ರ ಮಾತಾಡಿಕೊಂಡು ಟಿ ವಿ ನೋಡ್ತಾ ಸೊಪ್ಪು ಬಿಡಿಸೋಣ ಅಂತ ಕೂತ್ಕೊಂಡಿದ್ದೀನಿ. ಇವರಿಬ್ಬರಂತೂ ಟಿ ವಿ ನೋಡ್ತಾ ನೋಡ್ತಾ ನಮ್ಮ ಮೋಕ್ಷಿ ಕೂಡ ನೋಡ್ತಿರ್ಬೋದು, ಉಗುರು ಕಚ್ತಾನೆ ಇದ್ದಾನೆ. ಈ ನಡುವೆ ಅಭ್ಯಾಸ ಅಂದರೆ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾನೆ ತುಂಬಾ. ಉಗುರು ಯಾವಾಗ್ಲೂ ಕೈ ಉಗುರು ಬಾಯಲ್ಲೇ ಇರುತ್ತೆ ಅವನಿಗೆ, ಕಚ್ತಾ ಇರ್ತಾನೆ ಆ ರೀತಿ. ಎಷ್ಟೇ ಹೇಳಿದ್ರು ಎಷ್ಟೇ ಬಿಡ್ಸೋಕ್ಕೆ ಟ್ರೈ ಮಾಡಿದ್ರೂ ಬಿಡೋದಿಲ್ಲ. ನಾನು ಆ ಕಡೆ ಈ ಕಡೆ ಹೋದಂಥ ಟೈಮ್ಗಳಲ್ಲಿ, ನಾನು ಅವ್ನು ನೋಡದೇ ಇರುವಂಥ ಟೈಮ್ಗಳಲ್ಲಿ ಈ ರೀತಿ ಯಾವಾಗಲೂ ಬೆರಳನ್ನ ಬಾಯಲ್ಲೇ ಇಟ್ಕೊಂಡಿರ್ತಾನೆ. ಈಗಲೂ ಅದೇ ಕೆಲಸನೇ ಮಾಡ್ತಿದ್ದಾನೆ, ನಾನು ನೋಡ್ತಾ ಇಲ್ಲ ಅಂತ ಬಾಯಲ್ಲೇ ಹಾಕ್ಕೊಂಡು ಬೆರಳನ್ನ ಕಚ್ತಾ ಇದ್ದ. ಸೊ ಬೈಕೊಂಡು ಅವನಿಗೂ ಹಂಗೇ ಸೊಪ್ಪು ಬಿಡಿಸ್ತಾ ಇದ್ದೀನಿ. ನನಗಂತೂ ಸಿಕ್ಕಾಪಟ್ಟೆ ಬೋರ್ ಈ ರೀತಿ ಸೊಪ್ಪು ಬಿಡಿಸೋದು ಅನ್ನೋದೊಂದು ಕೆಲಸ ಅಂದರೆ ಸಿಕ್ಕಾಪಟ್ಟೆ ಬೋರು ಅಂತಲೇ ಹೇಳ್ಬೋದು. ಸೊ ಯಾರಿಗೆಲ್ಲ ಈ ರೀತಿ ಸೊಪ್ಪು ಬಿಡಿಸೋದು ಇಷ್ಟನಾ ಅಥವಾ ಬೋರ್ ಅನಿಸುತ್ತಾ ನೀವು ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಈ ಥರ ಯಾವಾಗ್ಲೂ ಸೊಪ್ಪು ಬಿಡಿಸೋ ಕೆಲಸ ಅಥವಾ ಏನಾದರೂ ಕಾಳುಗಳನ್ನ ಸೋಸ್ಕೊಳ್ಳೋ ಕೆಲಸ ಈ ಥರ ಇದ್ದಾಗ ಯಾರಾದರೂ ಜೊತೆಗಿದ್ದರೆ ಟೈಮ್ ಪಾಸ್ ಆಗುತ್ತೆ, ಮತ್ತು ಆ ಕೆಲಸ ನಾವು ಮಾಡ್ದಂಗೆ ಕಾಣಲ್ಲ. ಯಾರೂ ಇಲ್ಲದೇ ಒಬ್ಬರೇ ಕೂತ್ಕೊಂಡು ಈ ರೀತಿ ಕೆಲಸಗಳನ್ನ ಮಾಡ್ತಿರಬೇಕು ಅಂದಾಗ ಸಿಕ್ಕಾಪಟ್ಟೆ ತಲೆನೋವೇ ಬಂದ್ಬಿಡುತ್ತೆ. ನನಗೂ ಕೂಡ ಹಾಗೇನೆ. ಮತ್ತು ನಾನು ಈ ವ್ಲಾಗ್ ಸ್ಟಾರ್ಟ್ ಮಾಡಿದಾಗ ನಾನು ಫುಲ್ ಆರಾಮ್ಸೇನೆ ಇದ್ದೆ. ಆಮೇಲೆ ಸ್ವಲ್ಪ ಲೈಟಾಗಿ ಸ್ವಲ್ಪ ಹುಷಾರು ತಪ್ಪಿದೆ. ಸೊ ವಾಯ್ಸ್ ಓವರ್ ಕೊಡುವಾಗ್ಲೂ ಹಂಗೇನೆ ಪೂರ್ತಿ ಸ್ವಲ್ಪ ವಾಯ್ಸ್ ಕೂಡ ಹಾಳಾಗಿದೆ ನಂದು, ಪೂರ್ತಿ ಜೋರಾಗೂ ಕೂಡ ನಂದು ವಾಯ್ಸ್ ಕೊಡೋಕ್ಕಾಗ್ತಾಯಿಲ್ಲ. ಫೈನಲಿ ಇಷ್ಟು ಒಂದೇ ಕಟ್ಟಾಗುವಷ್ಟು ಸೊಪ್ಪನ್ನು ಬಿಡಿಸ್ಕೊಂಡೆ. ನಾನು ಒಂಚೂರು ಕಡ್ಡಿ ಕಸ ಆ ಥರ ಎಲ್ಲ ಇದ್ದರೆ ಜಾಸ್ತಿ ತೆಗೆದುಬಿಡ್ತೀನಿ. ಇಷ್ಟು ಸೊಪ್ಪು ಸದ್ಯಕ್ಕೆ ಒಂದು ಟೈಮಿಗೆ ಸಾಕಲ್ವಾ ಅಂತ ಹೇಳ್ಬಿಟ್ಟು ಕ್ಲೀನಾಗಿ ಅದನ್ನೆಲ್ಲ ಎತ್ತಿಟ್ಕೊಂಡೆ. ಇನ್ನು ನೆಕ್ಸ್ಟ್ ಬಂದು ಸ್ವಲ್ಪ ಕಾಫಿ ಇಟ್ಬಿಡೋಣ, ಹುಡುಗರಿಗೂ ಕೂಡ ಕಾಫಿ ಮಾಡಿಕೊಟ್ಬಿಟ್ಟು ನೆಕ್ಸ್ಟ್ ಅಡುಗೆ ಪ್ರಿಪೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಇನ್ನು ಅಮ್ಮಂದಿರಿಗೆ, ಅದರಲ್ಲೂ ಹೌಸ್ ವೈಫ್ ವುಮೆನ್ಸ್ಗಳಿಗೆ ತುಂಬ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ಬೆಳಗ್ಗೆಯಿಂದ ಸಂಜೆ ತನಕ ಒಂದು ರೀತಿ ಕೆಲಸ ಆದರೆ ಸಂಜೆಯಿಂದ ನೈಟ್ ಮಲ್ಗೋ ತನಕ ಇನ್ನೊಂದು ರೀತಿ ಕೆಲಸ ಇರುತ್ತೆ. ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಅವ್ರನ್ನ ಯೋಗಕ್ಷೇಮ ವಿಚಾರಿಸಿ ಅವ್ರಿಗೇನಾದರೂ ಸ್ನ್ಯಾಕ್ಸ್ ಕೊಟ್ಟು ಮತ್ತು ಅವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ, ಮತ್ತು ನಾವು ಅವ್ರ ಹೋಮ್ವರ್ಕನ್ನೆಲ್ಲ ಮಾಡಿಸಿ, ಮತ್ತೆ ಅಡುಗೆ ಪ್ರಿಪೇರ್ ಮಾಡಿ, ಮತ್ತು ಅವ್ರಿಗೆ ತಿನ್ನಿಸಿ ನಾವು ತಿಂದು, ಮತ್ತೆ ರೆಗ್ಯುಲರಾಗಿ ಏನಿರುತ್ತೆ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಮಲ್ಗೋದೇ ಒಂದು ದೊಡ್ಡ ಕೆಲಸನೇ ಆಗಿಬಿಡತ್ತೆ. ಸೊ ನನಗೂ ಕೂಡ ಹಾಗೇ ಡೈಲಿ ಇದೇ ಒಂದು ರೊಟೀನ್ ಆಗಿಬಿಟ್ಟಿದೆ ಹೆಣ್ಮಕ್ಳುಗಳಿಗೆ, ಮನೇಲಿರುವಂಥ ಹೆಣ್ಮಕ್ಳುಗಳಿಗೆ. ಇನ್ನು ಸಂಜೆ ಕಾಫಿನೂ ಕೂಡ ಇಟ್ಟಿದ್ದೀನಿ. ಕಾಫಿ ಎಲ್ಲ ಮಾಡಿ ಕುಡ್ದಿದ್ದಾಯಿತು. ಸಂಜೆ ಯಾವಾಗಲೂ ರೆಗ್ಯುಲರಾಗಿ ಕಾಫಿ ಇರಲೇಬೇಕು ನನಗೆ, ಇಲ್ಲಾಂದರೆ ತಲೆನೋವು ಬಂದ್ಬಿಡುತ್ತೆ, ಏನೋ ಒಂಥರ ಮೈಂಡ್ ಅಪ್ಸೆಟ್ ಆದಂಗೆ ಅನ್ನಿಸ್ತಾ ಇರತ್ತೆ. ಬೆಳಿಗ್ಗೆ ಟೈಮ್ ಇಲ್ಲ ಅಂದ್ರೂ ಬೈ ಚಾನ್ಸ್ ನಾನು ಪರವಾಗಿಲ್ಲ ಅಂತ ಸುಮ್ಮನೆ ಇದ್ಬಿಡ್ತೀನಿ. ಬಟ್ ಸಂಜೆ ಟೈಮ್ ಅಂತೂ ನನಗೆ ಆ ಟೈಮ್ ಬಂದ ತಕ್ಷಣ ಕಾಫಿ ಕುಡಿಲೇಬೇಕು ಅಂತ ಅನ್ನಿಸ್ತಾ ಇರತ್ತೆ. ಸೊ ಕಾಫಿನೆಲ್ಲ ಕುಡಿದು ಇನ್ನು ಮಕ್ಳದ್ದು ಏನಿರುತ್ತೆ ಬಾಕ್ಸ್ನೆಲ್ಲ ತೆಗೆದು ಅದನ್ನೆಲ್ಲ ತೊಳೆಯೋಕೆ ಹಾಕಿದ್ದೀನಿ. ಇನ್ನು ಮಧ್ಯಾಹ್ನ ತೊಳೆದಂಥ ಪಾತ್ರೆಗಳನ್ನೆಲ್ಲ ಎಲ್ಲ ಒಂದು ಸಲ ಜೋಡಿಸ್ಬಿಟ್ರೆ ಸಮಾಧಾನ ಆಗಿಬಿಡುತ್ತೆ. ಸೊ ನೆಕ್ಸ್ಟ್ ಇನ್ನು ಮಿಕ್ಕಿರುವಂಥ ಪಾತ್ರೆಗಳನ್ನೆಲ್ಲ ತೊಳೆದು ಒಂದು ಡಬ್ಗೆ ಹಾಕ್ಬೋದಲ್ಲ ಅಂತ ಪಾತ್ರೆಗಳನ್ನ ತೊಳೆಯೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ.
ಇನ್ನು ನೆಕ್ಸ್ಟ್ ಬಂದು ಹುಡುಗ್ರದೆಲ್ಲ ಸ್ವಲ್ಪ ಹೋಮ್ವರ್ಕ್ ಮಾಡಿಸ್ತಾ ಮಾಡಿಸ್ತಾನೆ ಅಡುಗೆನೂ ಕೂಡ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ಸೊಪ್ಪು ಉಪ್ಸಾರನ್ನೆಲ್ಲ ಮಾಡ್ಕೊಂಡಿದ್ದಾಯಿತು. ಕೊನೆಯಲ್ಲಿ ಬಿಸಿ ಬಿಸಿ ಮುದ್ದೆ ಮಾಡ್ತಾಯಿದ್ದೀನಿ. ಸೊ ಒಂದೇ ಮುದ್ದೆ ಕರೆಕ್ಟಾಗಿ ಮಾಡಿದ್ದೆ. ಸೊ ಒಂದು ಮುದ್ದೆಯಲ್ಲೇ ಮೂರು ಜನ ಅಂದರೆ ಹುಡುಗರು ಮತ್ತು ನಾನು ಮೂರು ಜನ ಸ್ವಲ್ಪ ಸ್ವಲ್ಪ ತಿನ್ನೋಣ ಅಂತ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇದು ಉಪ್ಪಿನಕಾಯಿ ನೀವು ಹೋದ ವೀಡಿಯೋದಲ್ಲೆಲ್ಲ ನೋಡಿರ್ತೀರ ಅಂತ ಅಂದ್ಕೊತೀನಿ. ಸೊ ಮನೇಲೇ ನಾನೇ ಹಾಕಿದ್ದು ಉಪ್ಪಿನಕಾಯಿನ. ಅಮ್ಮ ಬಂದಿದ್ದಂಥ ಟೈಮಲ್ಲಿ ಮನೇಲೇ ಉಪ್ಪಿನಕಾಯಿನ ಮಾಡ್ಕೊಳ್ಳೋದು. ರೆಗ್ಯುಲರಾಗಿ ಯಾವಾಗಲೂ ಮನೇಲೇ ಮಾಡ್ತಿರ್ತೀನಿ. ನಿಂಬೆಹಣ್ಣುಗಳನ್ನ ತರಿಸ್ಕೊಂಡು ಹೊರಗಡೆ ಉಪ್ಪಿನಕಾಯಿ ತೊಗೊಳ್ಳೋದು ತುಂಬ ಕಡಿಮೆ, ನಾನು ತೊಗೊಳ್ಳೋದೇ ಇಲ್ಲ ಅಂತಲೇ ಹೇಳ್ಬೋದು. ಮನೇಲಿ ಮಾಡಿದ್ರೇ ನನಗೆ ಜಾಸ್ತಿ ಇಷ್ಟ ಆಗುವಂಥದ್ದು. ಒಂದು ಮೂರಿಂದ ನಾಲ್ಕು ತಿಂಗಳ ಮೇಲೆ ಸ್ಟೋರ್ ಮಾಡಿ ಆರಾಮಾಗಿ ಇಟ್ಕೋಬೋದು. ಇನ್ನು ಬಿಸಿ ಬಿಸಿ ಉಪ್ಸಾರು ಮುದ್ದೆ ತುಪ್ಪ ಹಾಕ್ಕೊಂಡು ಅದ್ರ ಜೊತೆ ಸ್ವಲ್ಪ ಉಪ್ಸಾರು ಖಾರ ಉಪ್ಪಿನಕಾಯಿ ಹಾಕ್ಕೊಂಡು ತಿಂತಾಯಿದ್ರೆ ಅದ್ರ ರುಚಿನೇ ಬೇರೆ. ಇನ್ನು ಹುಡುಗರು ನಾವೆಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಅವರು ಮುದ್ದೆ ತಿನ್ನೋದಿಲ್ಲ, ನಾನು ಕೂಡ ಮುದ್ದೆ ಏನು ಡೈಲಿ ರೆಗ್ಯುಲರ್ ಮಾಡೋದು ಇಲ್ಲ, ತಿನ್ನೋದು ಇಲ್ಲ. ಅಪರೂಪಕ್ಕೆ ಈ ರೀತಿ ಏನಾದರೂ ತಿನ್ನಬೇಕು ಅಂದಾಗ ಮಾಡ್ಕೊಳ್ಳೋದಷ್ಟೇ. ಇನ್ನು ನೆಕ್ಸ್ಟು ಅದು ಒಂದು ಮುದ್ದೆಲೇ ಮೂರು ಜನ ಡಿವೈಡ್ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪನೇ ತೊಗೊಂಡು ಊಟ ಎಲ್ಲ ಮುಗಿಸ್ಕೊಂಡಿದ ನಂತರ ಇನ್ನು ನೆಕ್ಸ್ಟ್ ಬಂದು ಸಿಂಕಲ್ಲಿರೋ ಪಾತ್ರೆನೆಲ್ಲ ತೊಳೆದು ಕಿಚನೆಲ್ಲ ಡೀಪಾಗಿ ಕ್ಲೀನ್ ಮಾಡಿ ಬಿಟ್ಬಿಡೋದಷ್ಟೇ ಕೆಲಸ ಇರುತ್ತೆ. ಸೊ ಅದನ್ನು ಕೂಡ ಎಲ್ಲನೂ ಫೈನಲಿ ಮುಗಿಸ್ಕೊಂಡೆ. ಸೊ ಓಕೆ ಗೈಸ್, ಊಟನೂ ಮುಗೀತು. ಬಿಸಿ ಬಿಸಿ ಉಪ್ಸಾರು ಮುದ್ದೆ ಸೂಪರಾಗಿತ್ತು ಇವತ್ತಂತೂ ಉಪ್ಸಾರೆಲ್ಲ. ಇನ್ನು ಅಡುಗೆ ಮನೆಯೆಲ್ಲ ಕಿಚನೆಲ್ಲ ಕ್ಲೀನ್ ಮಾಡಿ ಫುಲ್ ಎಲ್ಲ ಪಾತ್ರೆಗಳನ್ನ ತೊಳೆದು ನೀಟ್ ಮಾಡಿದ್ದೀನಿ. ಯಾಕೆಂದರೆ ನೈಟೇ ಎಷ್ಟೊತ್ತಾದರೂ ಸರಿ ನೀಟ್ ಮಾಡಿಬಿಟ್ಟು ಮಲ್ಕೊಬಿಟ್ರೆ, ಎಲ್ಲ ತೊಳೆದಿಟ್ಬಿಟ್ಟು ಮಲ್ಕೊಂಡ್ರೆ ಬೆಳಗ್ಗೆ ಎದ್ದ ತಕ್ಷಣ ಟಿಫನ್ ಮಾಡೋಕೆ ಸರಿ ಹೋಗುತ್ತೆ. ಇನ್ನು ಬೆಳಗ್ಗೆ ಬಂದ್ರೆಗಳು ನೋಡಿದ್ರೇ ಬೇಜಾರಾಗ್ಬಿಡುತ್ತೆ ಸಿಂಕಲ್ಲಿ. ಹಾಗಾಗಿ ಎಲ್ಲ ನೀಟ್ ಮಾಡಿದ್ದೀನಿ ಅಡುಗೆ ಮನೆ ಕೆಲಸ. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ಬಂದು ಟಿಫನ್ ರೆಡಿ ಮಾಡ್ಕೊಳ್ಳೋದು ಅಷ್ಟೇ. ಟಿ ವಿ ನೋಡೋದ್ರಲ್ಲೇ ಮುಳುಗೋಗ್ಬಿಟ್ಟಿದ್ದಾರೆ ಇವರಂತೂ. ಸೊ ಗೈಸ್, ಇನ್ನು ಇದೇ ವ್ಲಾಗ್ನ ನಾಳೆನೂ ಕೂಡ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಸೊ ಹಂಗೆ ನಾನಿದು ಏನು ಹಚ್ತಿದ್ದೆ ಡರ್ಮ್ಡಾಕ್ ಅವ್ರದ್ದು ನೈಟ್ ಕ್ರೀಮು. ಸೊ ಸ್ವಲ್ಪ ದಿನ ಹಚ್ಚೋದನ್ನ ನಿಲ್ಲಿಸ್ಬಿಟ್ಟಿದ್ದೆ, ಸ್ಟಾಪ್ ಮಾಡಿದೆ, ಮರ್ತೇ ಹೋಗ್ತಾಯಿತ್ತು. ಹಾಗಾಗಿ ಇವಾಗ ಇಲ್ಲೇ ಮೇಲ್ಗಡೆನೇ ಇಟ್ಕೊಂಡಿದ್ದೀನಿ ಈ ಮಿರರ್ ಹತ್ರ ನೈಟು ಅಂತ. ಈಗ ಡೈಲಿ ರೆಗ್ಯುಲರಾಗಿ ಹಚ್ತಾ ಇದ್ದೀನಿ. ಇನ್ನು ಮುಖ ಎಲ್ಲ ವಾಶ್ ಮಾಡೋಷ್ಟು ಟೈಮ್ ಇಲ್ಲ ಇವತ್ತು. ಸೊ ಹಂಗಾಗಿ ಅದ್ರ ಮೇಲ್ಗಡೆನೇ ಹಚ್ತೀನಿ, ಓಕೆನಾ? ಸ್ಟಿಕ್ಕರ್ ತೆಗ್ದ್ಬಿಡ್ತೀನಿ. ಹಂಗೆ ಹಚ್ಕೊಂಡು ಮಲ್ಕೊಂಡ್ರೆ ಬೆಳಗ್ಗೆ ಎದ್ದು ಸ್ವಲ್ಪ ಹಾಟ್ ವಾಟರಲ್ಲಿ ತೊಳ್ಕೊಬೋದು.
ಖಾಲಿನೇ ಆಗಿಲ್ಲ ಗೈಸ್ ಇದು. ಸ್ವಲ್ಪ ದಿನ ಹಚ್ಬಿಟ್ಟು ಏನು ಮಾಡಿದೆ ನಾನು, ಸ್ಟಾಪ್ ಮಾಡಿಬಿಟ್ಟಿದ್ದೆ. ಇವಾಗ ಮತ್ತೆ ಹಚ್ತಾ ಇದ್ದೀನಿ, ಖಾಲಿ ಮಾಡಬೇಕಲ್ಲ ಅಂತ. ಇದ್ರದ್ದೇ ಒಂದು ವಿಡಿಯೋನು ಮಾಡಿ ಹಾಕಿದ್ದೀನಿ ನಾನು. ಸೊ ಬೇಕಾದರೆ ಹೋಗಿ ಚೆಕ್ಔಟ್ ಮಾಡಿ ಚಾನಲ್ನಲ್ಲಿ. ಸೊ ಗೈಸ್, ಟೈಮ್ ಬಂದು ಆವಾಗಲೇ ಟೆನ್ ಓ ಕ್ಲಾಕ್ ಆಗಿದೆ. ಸೊ ಮತ್ತೆ ನಾಳೆ ಇದೇ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಗುಡ್ ನೈಟ್. ಇನ್ನು ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗು. ಹುಡುಗರಿಗೆ ಸ್ವಲ್ಪ ಬಾಕ್ಸ್ ಎಲ್ಲ ಇರುತ್ತಲ್ಲ, ಹಾಗಾಗಿ ಹಿಂದಿನ ದಿನ ನೈಟು ಮಲಗೋ ಮುಂಚೆ ಉದ್ದಿನಬೇಳೆ ಮತ್ತು ಒಂದು ಲೋಟ ಅಕ್ಕಿನ ನೆನೆಸಿಟ್ಟಿದ್ದೆ. ಸೊ ಬೆಳಗ್ಗೆ ಎದ್ದ ತಕ್ಷಣ ಅದು ರೊಟ್ಟಿ ಥರನೂ ಆಗುತ್ತೆ. ಸೊ ಅದು ಫರ್ಮೆಂಟೇಷನ್ ಬಂದಮೇಲೆ ಸ್ವಲ್ಪ ದೋಸೆ ಥರನೂ ಆಗಿರುತ್ತೆ. ಹಾಗಾಗಿ ಇವತ್ತು ರೊಟ್ಟಿ ಥರನೇ ಮಾಡೋಣ ಬೆಳಗ್ಗೆನೆ ಅಂತ ಹೇಳಿ ಗ್ರೈಂಡ್ ಮಾಡಿಕೊಂಡು ಈ ರೀತಿ ದೋಸೆಯ ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಉಪ್ಪನ್ನೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಸೈಡ್ಗೆ ಎತ್ತಿಟ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟು ಈ ರೊಟ್ಟಿಗೆ ಕಾಂಬಿನೇಷನ್ ಅಂತ ಹೇಳಿದ್ರೆ ಬೀಟ್ರೋಟ್ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ತೊಗೊಂಡಿದ್ದೀನಿ. ಟೈಮ್ ಇತ್ತು ಅಂದಾಗ ಹಿಂದಿನ ದಿನವೇ ನಾನು ಕ್ಲೀನಾಗೆಲ್ಲ ತುರಿದು ಇಟ್ಕೊತಾ ಇದ್ದೆ ಬೀಟ್ರೋಟ್ನ. ಸೊ ಇವತ್ತು ನಿನ್ನೆ ಏನಾಯಿತು, ಸ್ವಲ್ಪ ಮಲ್ಗೋದು ಕೂಡ ಲೇಟ್ ಆಯ್ತಲ್ಲ, ಹಾಗಾಗಿ ತುರಿಯೋದಕ್ಕೆ ಟೈಮ್ ಸಿಗಲಿಲ್ಲ. ಹಾಗೇ ಇವಾಗಲೇ ತುರ್ಕೊಳ್ಳೋಣ ಅಂತ ತುರಿತಾ ಇದ್ದೀನಿ. ಹಾಗೆಯೇ ಸೈಡಲ್ಲಿ ಕೂಡ ಬಿಸಿನೀರನ್ನ ಇಟ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ಬಿಸಿನೀರು ಕುಡಿಲೇಬೇಕು. ಇವಾಗಂತೂ ವಾಯ್ಸ್ ಪೂರ್ತಿ ಹಾಳಾಗಿದೆ ನಂದಂತೂ.
ಇನ್ನು ಬಾಕ್ಸ್ಗೆಲ್ಲ ದೋಸೆ ಎಲ್ಲ ಹಾಕಿಡ್ತಾ ಇದ್ದೀನಿ. ಹಾಗೇನೆ ಅದ್ರ ಮಧ್ಯೆ ಹುಡುಗ್ರನ್ನು ಕೂಡ ಹೋಗಿ ಹೋಗಿ ಎಬ್ಸ್ತಾನೆ ಇದ್ದೀನಿ. ಈ ರೀತಿ ಬೆಳಗ್ಗೆ ಟೈಮ್ ಎಬ್ಸೋದು ತುಂಬಾ ಕಷ್ಟ ನನಗಂತೂ, ಮಕ್ಳುಗಳನ್ನ ಎದ್ದೇಳೋದೇ ಇಲ್ಲ ಅಂತಾರೆ. ಸೊ ಅವರನ್ನು ಕೂಡ ಎಬ್ಸ್ಬಿಟ್ಟು ಇನ್ನು ಸ್ನ್ಯಾಕ್ಸ್ಗೆ ಬಂದು ಊರಿಂದ ನನಗೆ ಅಮ್ಮ ಪಪ್ಪಾಯಿ ಕೊಟ್ಟು ಕಳಿಸಿದ್ರು. ಇದು ಒಂದು ಮೂರು ನಾಲ್ಕು ಕೊಟ್ಟು ಕಳಿಸಿದ್ರು. ಅದರಲ್ಲೆಲ್ಲ ಖಾಲಿಯಾಗಿ ಕೊನೆಯಲ್ಲಿ ಇದೊಂದು ಉಳಿದಿತ್ತು. ಮಕ್ಕಳಿಗೂ ಕೂಡ ಪಪ್ಪಾಯಿ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಆಗಾಗ ಊರಿಗೆ ಹೋದಾಗೆಲ್ಲ ಕೊಟ್ಟು ಕಳಿಸ್ತಾ ಇರ್ತಾರೆ. ಸೊ ಅದನ್ನು ಇವತ್ತು ಬಾಕ್ಸ್ಗೆ ಸ್ನ್ಯಾಕ್ಸಾಗಿ ಹಾಕೋಣ ಅಂತ ಎಲ್ಲನೂ ಕೂಡ ಕಟ್ ಮಾಡಿ ಪೀಸ್ಗಳ ಥರ ಹಾಕ್ತಾಯಿದ್ದೀನಿ. ಅವರು ಕೂಡ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾರೆ ಪಪ್ಪಾಯಿನ. ಹಾಗೆಯೇ ಮಕ್ಳುಗಳಿಗೆ ಬೆಳಗ್ಗೆ ಎದ್ದ ತಕ್ಷಣ ಏನೂ ಕೂಡ ತಿಂದಂತೆಯೇ ಒಂದು ಪೀಸ್ ಆದರೂ ಪಪ್ಪಾಯಿ ಕೊಟ್ಟರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಕೂಡ. ಹಾಗೆಯೇ ನಾವು ಕೂಡ ಆರಾಮಾಗಿ ತೊಗೋಬೋದು ಇದನ್ನು. ಇನ್ನು ಬಾಕ್ಸ್ ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಒಂದಕ್ಕೆಲ್ಲ ಪಪ್ಪಾಯಿ ಮತ್ತು ಪಲ್ಯ, ಹಾಗೆಯೇ ಇನ್ನೊಂದು ಬಾಕ್ಸ್ಗೆಲ್ಲ ದೋಸೆನೆಲ್ಲ ಹಾಕ್ತಾಯಿದ್ದೀನಿ. ದೋಸೆ ಯಾವ ಥರ ಅಂದರೆ ನಾನು ಅದೇ ರೀತಿಯೇ ಹಾಕಲ್ಲ, ಫೋಲ್ಡ್ ಮಾಡಿ ಸ್ವಲ್ಪ ಪೀಸ್ಗಳ ರೀತಿ ಮಾಡಿ ಹಾಕ್ಬಿಡ್ತೀನಿ. ಏಕೆಂದರೆ ಅವ್ರಿಗೆ ತಿನ್ನಲಿಕ್ಕೆ ಬೇಗನೆ ಈಸಿ ಆಗುತ್ತೆ ತೊಗೊಂಡು ಪೀಸ್ಗಳ ಥರ ಮಾಡಿ ಹಾಕಿದ್ರೆ. ಅವರೇ ಕಿತ್ಕೊಂಡು ಪೀಸ್ಗಳ ಥರ ಮಾಡಿಕೊಂಡು ತಿನ್ನಬೇಕು ಅಂತ ಹೇಳಿದ್ರೆ ತುಂಬ ಒಂದು ಟೈಮ್ ಹೋಗುತ್ತೆ ಅಂತ ಹೇಳ್ತಿರ್ತಾನೆ ರಿಷು. ಹಾಗಾಗಿ ಇಬ್ಬರು ಬಾಕ್ಸ್ಗೂ ಕೂಡ ಈ ಥರ ದೋಸೆ, ರೊಟ್ಟಿ, ಚಪಾತಿ ರೀತಿ ಮಾಡಿದಾಗೆಲ್ಲ ಪೀಸ್ ಮಾಡೇ ಹಾಕ್ಬಿಡ್ತೀನಿ.
ರೆಡಿನಾ? ರೆಡಿನಾ ಅಂದೆ. ಹಾಯ್ ಗೈಸ್, ಟೈಮ್ ಆವಾಗಲೇ ಟೆನ್ ಓ ಕ್ಲಾಕ್ ಆಗಿದೆ. ಸೊ ಇವಾಗ ಹುಡುಗರನ್ನೆಲ್ಲ ಡ್ರಾಪ್ ಮಾಡಿಬಿಟ್ಟು ಬಂದಿದ್ದಾಯಿತು ವ್ಯಾನ್ ಹತ್ರ. ಸೊ ಅವರು ಕೂಡ ಹೋದರು. ಇನ್ನು ನಾನು ಬಂದು ಸ್ವಲ್ಪ ಟಿಫನ್ ಎಲ್ಲ ತಿಂದೆ. ಟಿಫನ್ ಎಲ್ಲ ತಿಂದ್ಬಿಟ್ಟು ಏನಾಯಿತು ಅಂದರೆ ಫುಲ್ಲು ಬೆಳಗ್ಗೆಯಿಂದ ಒಂಥರ ಅನ್ನಿಸ್ತಾ ಇದೆ ನನಗೆ. ಸೊ ವಾಯ್ಸ್ ಕೂಡ ಚೇಂಜ್ ಆಗಿದೆ, ಮತ್ತೇ ಸ್ವಲ್ಪ ಪೇಯ್ನ್ ಇದೆ ಇಲ್ಲಿ, ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ ಇನ್ನೂ ನನಗೆ. ಸೊ ಹಂಗೇನೆ ಸ್ವಲ್ಪ ಹರಳೆಣ್ಣೆಲ್ಲ ಹಚ್ಕೊಂಡಿದ್ದೀನಿ. ಇವತ್ತು ಥರ್ಸ್ಡೇ ಆಗಿರೋದ್ರಿಂದ ಇವತ್ತು ಪೂಜೆ ಎಲ್ಲ ಇರುತ್ತೆ. ಸೊ ಹಂಗಾಗಿ ಸ್ನಾನ ಎಲ್ಲ ಮಾಡ್ಕೊಳ್ಳೋಣ. ಲೇಟಾಗಿ ಸ್ವಲ್ಪ ಇವತ್ತು ಅಂದ್ಬಿಟ್ಟು ಟಿಫನ್ ಎಲ್ಲ ತಿಂದಿದ್ದೀನಿ. ಪೂಜೆ ಎಲ್ಲ ಸ್ವಲ್ಪ ಮನೆಯೆಲ್ಲ ಕೆಲಸ ಮಾಡಬೇಕಿನ್ನ, ಮಾಫ್ ಮಾಡೋದಿದೆ, ಪಾತ್ರೆ ತೊಳೆದಿದೆ, ಏನಂದರೆ ಏನೂ ಕೂಡ ಮಾಡಿಲ್ಲ. ಹುಡುಗರನ್ನ ಡ್ರಾಪ್ ಮಾಡಿ ಬಂದ ತಕ್ಷಣವೇ ಟಿಫನ್ ಮುಗಿಸ್ಕೊಂಡಿದ್ದೀನಿ. ಹಾಗೇನೆ ನಂದು ಇವತ್ತು ವಾಯ್ಸ್ ಕೂಡ ಚೇಂಜ್ ಆಗಿದೆ, ಮತ್ತು ಇಲ್ಲಿ ಪೇಯ್ನ್ ಆಗ್ತಿದೆ. ಇದ್ರ ಜೊತೆ ನಂದು ಫೇಸ್ ರಿಯಾಕ್ಷನ್ ನೋಡ್ತಿರ್ಬೋದು, ಫುಲ್ ಒಂದು ರೀತಿ ಒಂಥರ ಊದ್ಕೊಂಡಂಗೆ ಅನ್ನಿಸ್ತಾ ಇದೆ ಅಂತ ಅನ್ಕೊತೀನಿ. ಕಾಣಿಸ್ತಿದೆ ಇಲ್ವೋ ಗೊತ್ತಿಲ್ಲ ನಿಮಗೆ. ಫುಲ್ ಎಲ್ಲ ಹಿಂಗೆ ಒಂಥರ ಊದ್ಕೊಂಡಂಗೆ ಅನ್ನಿಸ್ತಾ ಇದೆ. ಹಾಗಾಗಿ ಸ್ವಲ್ಪ ನಿಧಾನವಾಗಿ ಪೂಜೆ ಎಲ್ಲ ಮಾಡೋಣ ಅಂತ ಅಂದ್ಕೊಂಡು ಹಾಗೆ ಕುತ್ಕೊಂಡಿದ್ದೀನಿ. ಟೈಮ್ ಓಡ್ತಾ ಇದೆ ಆಲ್ರೆಡಿ. ಇನ್ನು ಹರಳೆಣ್ಣೆ ಅಂತೂ ಸಿಕ್ಕಾಪಟ್ಟೆ ಹಚ್ಬಿಟ್ಟಿದ್ದೀನಿ ಇವತ್ತು. ತುಂಬ ದಿನ ಆಗ್ಬಿಟ್ಟಿತ್ತು, ಈ ನಡುವೆ ಹಚ್ತಾನೆ ಇಲ್ಲ. ಅಂದರೆ ನಾನು ವೀಕ್ಲಿ ಹುಡುಗ್ರಿಗಾಗಲಿ ಮತ್ತು ನಾನಾಗಲಿ ವೀಕ್ಲಿ ಒನ್ ಟೈಮ್ ಆದರೂ ಹರಳೆಣ್ಣೆ ಹಚ್ತಾ ಇದ್ದೆ. ಈ ಟೈಮಲ್ಲಿ ಒಂದು ಟೂ ಮಂತ್ಸ್ ಮೇಲೇ ಆಗ್ಬಿಡ್ತು ಅಂತ ಹೇಳ್ಬೋದು, ಹಚ್ಚೇ ಇರಲಿಲ್ಲ. ಹಾಗಾಗಿ ಇವತ್ತು ಹಾಕ್ಕೊಂಡಿದ್ದೀನಿ. ಅಂದರೆ ಫುಲ್ ಎಲ್ಲ ಏನಾಗುತ್ತೆ ಅಂದರೆ ಪಾದ ಎಲ್ಲ ಉರಿ ಬರುವಂಥದ್ದು ಮತ್ತು ಕಣ್ಣು ಉರಿ ಬರುವಂಥದ್ದು, ಇದಕ್ಕೆಲ್ಲ ತುಂಬಾ ಒಂದು ಬೆಸ್ಟ್ ಅಂತ ಹೇಳ್ಬೋದು. ತಮ್ ಥರ ತಂಪು ಅಂತ ಹೇಳ್ತಾರೆ, ಹಂಗಾಗಿ ಹಾಕ್ಕೊಂಡಿದ್ದೀನಿ. ಫುಲ್ ಇಲ್ಲಿ ತನಕನೂ ಬರ್ತಾ ಇದೆ ಹರ್ಕೊಂಡು ಕೆಳಗಡೆ. ನಾನು ಹಿಂಗೇನೆ ಹಾಕಿದ್ರೆ ಈ ರೀತಿ ಹಾಕ್ಬಿಡ್ತೀನಿ, ಹಾಕಿಲ್ಲ ಅಂದರೆ ಹಾಕೋದೇ ಇಲ್ಲ ಆ ಥರ. ಸೊ ಗೈಸ್, ಸ್ನಾನ ಎಲ್ಲ ಮುಗೀತು. ಇವತ್ತು ಬೆಳಗ್ಗೆಯಿಂದ ಮಲಗ್ದಂಗೆ ಮಲಗ್ಬಿಟ್ಟಿದ್ದೀನಿ. ಸ್ವಲ್ಪ ವಾಯ್ಸ್ ಪೂರ್ತಿ ಚೇಂಜ್ ಆಗಿದೆ, ಇನ್ನು ಯಾಕೋ ಒಂದು ರೀತಿ ಇವತ್ತು ಏನು ಮಾಡೋಕ್ಕೂ ಮನಸ್ಸಿರಲಿಲ್ಲ. ಹಾಗಾಗಿ ಇವಾಗ ಫ್ರೆಶ್ ಅಪ್ ಆಗಿ ಸಂಜೆ ಆಗಿದೆ ಆಲ್ರೆಡಿ. ದೀಪ ಹಚ್ಚೋಣ, ಇವತ್ತು ಗುರುವಾರ ಅಲ್ವಾ, ದೀಪ ಹಚ್ಬಿಟ್ಟು ದೇವ್ರಿಗೆ ಪೂಜೆ ಮಾಡೋಣ ಅಂದ್ಬಿಟ್ಟು ಫ್ರೆಶ್ ಅಪ್ ಎಲ್ಲ ಆಗಿದ್ದಾಯಿತು. ಸೊ ಇನ್ನೇನು ಆಲ್ಮೋಸ್ಟ್ ನಾನು ದೀಪ ಎಲ್ಲ ಹಚ್ಚೋಷ್ಟರಲ್ಲಿ ಹುಡುಗರು ಕೂಡ ಸ್ಕೂಲಿಂದ ಬಂದೇ ಬಿಡ್ತಾರೆ. ಸೊ ಬೆಳಗ್ಗೆಯಿಂದ ಇದೇ ಕೆಲಸನೇ ಆಗೋಯ್ತು ನಂದು. ಪೂಜೆ ಮಾಡೋಣ ಇವಾಗ ಬಂದು.
ಇನ್ನು ಇವತ್ತು ಗುರುವಾರ, ಯಾವಾಗಲೂ ಕೂಡ ಗುರುವಾರ ದಿನ ಸ್ವಲ್ಪ ಬೆಳಿಗ್ಗೆನೇ ಪೂಜೆನ ಮಾಡಲಿಕ್ಕೆ ಟ್ರೈ ಮಾಡ್ತಿದ್ದೆ. ಇವತ್ತು ಸ್ವಲ್ಪ ಮೈಂಡು ಮತ್ತು ಮೈ ಎರಡೂ ಕೂಡ ನನಗೆ ಸರಿ ಇಲ್ಲ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಸ್ವಲ್ಪ ಲೇಟಾಗಿ ಮಾಡೋಣ ಅಂತ ಸ್ವಲ್ಪ ಎಲ್ಲ ಬೆಳಗ್ಗೆಯಿಂದ ಸಂಜೆ ತನಕ ಮಲಗಿದಾದಮೇಲೆ ಆಮೇಲೆ ದೇವ್ರ ಮನೇನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇವತ್ತು ದೀಪ ಏನೂ ತೊಳೆಯುವಂಥದ್ದು ಏನಿರಲಿಲ್ಲ, ಜಸ್ಟ್ ಹಂಗೇನೆ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ಹಳೆ ಹೂವನ್ನೆಲ್ಲ ತೆಗೆದ್ಬಿಟ್ಟು ಹೊಸ ಹೂವನ್ನ ಇಟ್ಬಿಟ್ಟು ಪೂಜೆನ ಮಾಡೋದಷ್ಟೇ ಬಾಕಿ ಇದ್ದಿದ್ದು. ಸೊ ಇವತ್ತು ರಾಯರಿಗೆ ಅಂತ ಏನೂ ಕೂಡ ನೈವೇದ್ಯನೂ ಮಾಡೋಕ್ಕಾಗಲಿಲ್ಲ. ಸೊ ಏನೂ ಕೂಡ ಇಟ್ಟಿರಲಿಲ್ಲ ಇವತ್ತು. ಸೇಮ್ ಹಂಗೇನೆ ಒಂದು ತುಪ್ಪ ದೀಪನ ಹಚ್ತಾ ಇದ್ದೀನಿ ಅಷ್ಟೇ. ಪೂಜೆ ಎಲ್ಲ ಮುಗೀತು, ನೆಮ್ಮದಿಯಾಗಿ ಪೂಜೆನೂ ಮಾಡಾಯಿತು. ಇನ್ನು ಹುಡುಗರು ಕೂಡ ಬಂದಾಯಿತು ಆಲ್ರೆಡಿ. ಇನ್ನು ಇವ್ರಿಗೆ ಏನಾದರೂ ಸ್ನ್ಯಾಕ್ಸ್ ಕೊಟ್ಟು ಕಾಫಿ ಏನಾದರೂ ಮಾಡಬೇಕಷ್ಟೇ. ಇನ್ನು ಮತ್ತೆ ಬ್ಯಾಕ್ ಟು ಬ್ಯಾಕ್ ನಾರ್ಮಲ್ ಕೆಲಸಗಳು ಸ್ಟಾರ್ಟ್ ಆಗ್ತಾ ಇರುತ್ತೆ. ಸೊ ಹಾಗೆಯೇ ವಿಡಿಯೋನ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆಯೇ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡ್ತಿದ್ರೆ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ, ಸೊ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ ಅಂತ ಹೇಳ್ತಾ, thank you for watching, bye.